ಎಲ್ಲರಿಗೂ GK brain boost YouTube ಚಾನಲ್ಗೆ ಸ್ವಾಗತ. ಪ್ರಶ್ನೆ 1: ಯಾವ ಹೂವು ಮನೆ ಅಂಗಳದಲ್ಲಿ ಇದ್ದರೆ ಸಂಪತ್ತು, ಸಮೃದ್ಧಿ, ಕೀರ್ತಿ ಹೆಚ್ಚುತ್ತದೆ? ಎ ಶಂಖಪುಷ್ಪ, ಬಿ ಮಲ್ಲಿಗೆ, ಸಿ ದಾಸವಾಳ, ಡಿ ಚೆಂಡು ಹೂವು. ಸರಿ ಉತ್ತರ ಎ ಶಂಖಪುಷ್ಪ. ಪ್ರಶ್ನೆ 2: ಮಲಬದ್ಧತೆ, ಹೊಟ್ಟೆ ಉಬ್ಬರ, ಗ್ಯಾಸ್ಟ್ರಿಕ್ನಂತಹ ಸಮಸ್ಯೆಗಳಿಗೆ ಯಾವುದು ಉತ್ತಮ ಪರಿಹಾರವಾಗಿದೆ? A barley, B oats, C ಹೆಚ್ಚು ನೀರು, ಡಿ ಹುರುಳಿಕಾಳು. ಸರಿ ಉತ್ತರ A barley, B oats, C ಹೆಚ್ಚು ನೀರು, ಡಿ ಹುರುಳಿಕಾಳು. ಪ್ರಶ್ನೆ 3: ಯಾವ ದೇಶದಲ್ಲಿ ಹೆಚ್ಚಾಗಿ ಬಿಳಿ ಕಾಗೆಗಳು ಕಂಡುಬರುತ್ತವೆ? A Australia, B Thailand, C America, D Norway. ಸರಿ ಉತ್ತರ ಸಿ ಅಮೆರಿಕ. ಪ್ರಶ್ನೆ 4: ಯಾವ ಜೀವಿ 3 ವರ್ಷದವರೆಗೆ ನಿದ್ದೆ ಮಾಡುತ್ತದೆ? ಎ ಬಸವನ ಹುಳು, ಬಿ ಏಡಿ, ಸಿ ಕಪ್ಪೆ, ಡಿ ಮೊಸಳೆ. ಸರಿ ಉತ್ತರ ಎ ಬಸವನ ಹುಳು. ಪ್ರಶ್ನೆ 5: ಯಾವ ಸಮಸ್ಯೆ ದೇಹದಲ್ಲಿರುವ ಆಮ್ಲಜನಕದ ಮಟ್ಟವನ್ನು ಕಡಿಮೆ ಮಾಡುತ್ತದೆ? ಎ ಶ್ವಾಸಕೋಶದ ಸಮಸ್ಯೆ, ಬಿ ರಕ್ತಹೀನತೆ, ಸಿ ಅಸ್ತಮಾ, ಡಿ ಜಾಂಡೀಸ್. ಸರಿ ಉತ್ತರ ಎ ಶ್ವಾಸಕೋಶದ ಸಮಸ್ಯೆ, ಬಿ ರಕ್ತಹೀನತೆ, ಸಿ ಅಸ್ತಮಾ. ಪ್ರಶ್ನೆ 6: ಯಾವ ಲಕ್ಷಣಗಳು ಲಿವರ್ ಡ್ಯಾಮೇಜ್ ಆಗಿರುವುದನ್ನು ಸೂಚಿಸುತ್ತದೆ? ಎ ಹೊಟ್ಟೆನೋವು, ಬಿ ಮೂತ್ರದ ಬಣ್ಣ, ಸಿ ಕಾಮಾಲೆ, ಡಿ ಅಜೀರ್ಣ. ಸರಿ ಉತ್ತರ ಎ ಹೊಟ್ಟೆನೋವು, ಬಿ ಮೂತ್ರದ ಬಣ್ಣ, ಸಿ ಕಾಮಾಲೆ. ಪ್ರಶ್ನೆ 7: ಯಾವ ಜಿಲ್ಲೆಯನ್ನು ಛೋಟಾ ಬಾಂಬೆ ಎಂದು ಕರೆಯುತ್ತಾರೆ? A Udupi, B Kolar, C Dharwad, D Hubballi. ಸರಿ ಉತ್ತರ ಡಿ ಹುಬ್ಬಳ್ಳಿ. ಪ್ರಶ್ನೆ 8: ನರ ಮತ್ತು ಮೆದುಳಿನ ಆರೋಗ್ಯಕ್ಕೆ ಉತ್ತಮ ಆಹಾರ ಯಾವುದು? A capsicum, B tomato, C ಬೆಂಡೆಕಾಯಿ, ಡಿ ಪನ್ನೀರ್. ಸರಿ ಉತ್ತರ ಎ ಕ್ಯಾಪ್ಸಿಕಮ್, ಬಿ ಟೊಮೊಟೊ. ಪ್ರಶ್ನೆ 9: ಮುಖದಲ್ಲಿರುವ ಕಪ್ಪು ಕಲೆಗಳನ್ನು ಹೋಗಲಾಡಿಸಲು ಏನೇನು ಹಚ್ಚಬೇಕು? ಎ ನಿಂಬೆ ರಸ, ಬಿ ಅರಿಶಿನ, ಸಿ ಅಲೋವೆರಾ ರಸ, ಡಿ ಬೇವಿನ ರಸ.
ಸರಿ ಉತ್ತರ ಎ ನಿಂಬೆ ರಸ, ಬಿ ಅರಿಶಿಣ, ಸಿ ಅಲೋವೆರಾ ರಸ. ಪ್ರಶ್ನೆ 10: ಅಳಿಲಿಗೆ ಯಾವ ಬಣ್ಣ ಕಾಣಿಸುವುದಿಲ್ಲ? ಎ ಬಿಳಿ ಬಣ್ಣ, ಬಿ ಕೆಂಪು ಬಣ್ಣ, ಸಿ ಹಳದಿ ಬಣ್ಣ, ಡಿ ನೀಲಿ ಬಣ್ಣ. ಸರಿ ಉತ್ತರ ಬಿ ಕೆಂಪು ಬಣ್ಣ. ಪ್ರಶ್ನೆ 11: ಯಾವ ಪ್ರಾಣಿ ಹುಟ್ಟಿನ ದಿನದಿಂದ ಸಾಯುವವರೆಗೆ ಕಣ್ಣು ಮುಚ್ಚುವುದೇ ಇಲ್ಲ? ಎ ಕಪ್ಪೆ, ಬಿ ಮೀನು, ಸಿ ಹಲ್ಲಿ, ಡಿ ಏಡಿ. ಸರಿ ಉತ್ತರ ಬಿ ಮೀನು. ಪ್ರಶ್ನೆ 12: ಯಾವ ಜೀವಿಯ ಶರೀರದಲ್ಲಿ ರಕ್ತ ಇರುವುದಿಲ್ಲ? ಎ ತಿಮಿಂಗಿಲ, ಬಿ ಹಾವು, ಸಿ ಕಪ್ಪೆ, ಡಿ ಜೆಲ್ಲಿಫಿಶ್. ಸರಿ ಉತ್ತರ ಡಿ ಜೆಲ್ಲಿಫಿಶ್. ಪ್ರಶ್ನೆ 13: ಯಾವ ಸಮಸ್ಯೆ ಇರುವವರಲ್ಲಿ ಪಿತ್ತಕೋಶದಲ್ಲಿ ಕಲ್ಲುಗಳು ರೂಪುಗೊಳ್ಳುತ್ತದೆ? ಎ ಬೊಜ್ಜು, ಬಿ ಹೆಚ್ಚು ತೂಕ, ಸಿ ಗ್ಯಾಸ್ಟ್ರಿಕ್, ಡಿ ಅಲ್ಸರ್. ಸರಿ ಉತ್ತರ ಎ ಬೊಜ್ಜು, ಬಿ ಹೆಚ್ಚು ತೂಕ. ಪ್ರಶ್ನೆ 14: ಕ್ಷಯ ರೋಗಕ್ಕೆ ಮುಖ್ಯ ಕಾರಣಗಳು? ಎ ಶಿಲೀಂಧ್ರ, B bacteria, C virus, D ಯಾವುದೂ ಅಲ್ಲ. ಸರಿ ಉತ್ತರ ಬಿ ಬ್ಯಾಕ್ಟೀರಿಯಾ. ಪ್ರಶ್ನೆ 15: ಮಧುಮೇಹ ಇರುವವರು ಕಡಲೆಕಾಯಿ ತಿಂದರೆ ಏನಾಗುತ್ತದೆ? ಎ ಹೊಟ್ಟೆ ಉರಿ, ಬಿ ಶುಗರ್ ಕಂಟ್ರೋಲ್, ಸಿ ಆರೋಗ್ಯಕರ ಕೊಬ್ಬು, ಡಿ ಹೃದಯ ಆರೋಗ್ಯ. ಸರಿ ಉತ್ತರ ಬಿ ಶುಗರ್ ಕಂಟ್ರೋಲ್, ಸಿ ಆರೋಗ್ಯಕರ ಕೊಬ್ಬು, ಡಿ ಹೃದಯ ಆರೋಗ್ಯ.